Bhumika TV ವರದಿಗೆ ಸ್ಪಂದಿಸಿದ ಆಯುಕ್ತರು ನಗರದ ಲಕ್ಷ್ಮೀಶ ನಗರ ಹಾಗೂ ಶಂಕರಾಪುರದ ರಸ್ತೆ ಸಂಪೂರ್ಣ ಹಾಳಾಗಿ ಅಲ್ಲಲ್ಲಿ ಮೊಣಕಾಲುದ್ದ ಗುಂಡಿಗಳು ಬಿದ್ದು ಅದರಲ್ಲಿ ಮಳೆ ನೀರು ತುಂಬಿಕೊಂಡು ವಾಹನ ಸಂಚಾರಕ್ಕೆ ಸಂಚಕಾರ ತರುವಂತಿತ್ತು. ರಾತ್ರಿ ವೇಳೆ ರಸ್ತೆ ಮಧ್ಯದಲ್ಲಿರುವ ಗುಂಡಿಗಳು ತಿಳಿಯದೆ ಚರಂಡಿಗೆ ಸ್ಲ್ಯಾಬ್ ಹಾಕಿದ್ದು ವಾಹನಕ್ಕೆ ತಾಗಿ ವಾಹನಗಳು ಹಾಳಾಗುತ್ತಿದ್ದವು. ಜೊತೆಗೆ ದ್ವಿಚಕ್ರ ವಾಹನ ಸವಾರರು ದಿನಂಪ್ರತಿ ಬಿದ್ದು ಗಾಯಗೊಂಡು ಅಪಘಾತಕ್ಕೀಡಾಗುತ್ತಿದ್ದರು. ಈ ವಿಚಾರವಾಗಿ ಸತತವಾಗಿ ನಿಮ್ಮ ಭೂಮಿಕಾ ಟಿವಿ ವರದಿಯನ್ನು ಪ್ರಸಾರ ಮಾಡಿತ್ತು. ಇದಕ್ಕೆ ಎಚ್ಚೆತ್ತುಕೊಂಡ ನಗರಸಭೆ ಇದೀಗ ಗುಂಡಿಯನ್ನು ಮುಚ್ಚಿ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಗರದ ಶಂಕರಾಪುರ ವಾರ್ಡ್ ಹನ್ನೊಂದರ ರಸ್ತೆಯಲ್ಲಿ ಯುಜಿಡಿ ಗುಂಡಿಯನ್ನು ತೆರೆದಿದ್ದು ಅದನ್ನು ಸರಿಯಾಗಿ ಮುಚ್ಚದೆ ಇದ್ದಿದ್ದರಿಂದ ಈ ಗುಂಡಿಗೆ ಟ್ರ್ಯಾಕ್ಟರ್ ಒಂದು ಸಿಕ್ಕಿ ಹಾಕಿಕೊಂಡಿತ್ತು. ಇದನ್ನು ಹೊರತೆಗೆಯಲು ಸ್ಥಳೀಯರು ಹಲವು ಗಂಟೆಗಳ ಕಾಲ ಹರಸಾಹಸ ಪಟ್ಟರು. ಆದಷ್ಟು ಬೇಗ ಈ ರಸ್ತೆಯಲ್ಲಿರುವ ಗುಂಡಿಗಳನ್ನು ಮುಚ್ಚಿ ಸಾರ್ವಜನಿಕರ ಹಾಗೂ ವಾಹನ ಸಂಚಾರಕ್ಕೆ ಅವಕಾಶ ಕಲ್ಪಿಸಿಕೊಡಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಇದೇ ರೀತಿ ಗುಂಡಿಗಳು Chikmagalur ನಗರದ ಹಲವು ಕಡೆ ಇದ್ದು, ಕೂಡಲೇ ನಗರಸಭೆ ಆ ಗುಂಡಿಗಳನ್ನು ಮುಚ್ಚುವ ಕಾರ್ಯ ಮಾಡಬೇಕು ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ.
ನಮಸ್ಕಾರ, ನಾನು ಚಂದ್ರಶೇಖರ್ ಅಂತ ಲಕ್ಷ್ಮೀಶ್ ನಗರದ ನಿವಾಸಿ. ಈ ಲಕ್ಷ್ಮೀಶ್ ನಗರ ಮುಖ್ಯ ರಸ್ತೆಯಲ್ಲಿ ಪ್ರತಿದಿನ ಏನಾದ್ರು ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಇದಕ್ಕಿಂತ ಮುಂಚೆ ಏನಾಗಿತ್ತು, ರಸ್ತೆಯಲ್ಲಿ ಸುಮಾರು ಅಲ್ಲಿ ಇಲ್ಲಿ ಎಲ್ಲ ಕಡೆ ಗುಂಡಿಗಳಾಗ್ಬಿಟ್ಟು ಆ ಗುಂಡಿಗಳಿಂದ ಒಂದಲ್ಲ ಒಂದು ರೀತಿ ಸಮಸ್ಯೆನ ಜನನ ಅನುಭವಿಸ್ತಾ ಇದ್ರು. ಮತ್ತೆ ಇಲ್ಲಿ ಪ್ರತಿನಿತ್ಯ ದಿನಕ್ಕೂ ಏನಂದ್ರೆ ಒಂದು ಸಾವಿರಾರು ವೆಹಿಕಲ್ಗಳು ತುಂಬಾ ದೀಪ ನರ್ಸಿಂಗ್ ಹೋಮಿಂದ ಬೈಪಾಸ್ ಕಡೆ ಹೋಗೋದು, ಬೆಲ್ ರೋಡ್ ಕಡೆ ಹೋಗೋದು, ಕಡೆ ರೋಡ್ ಕಡೆ ತುಂಬಾ ವೆಹಿಕಲ್ಸ್ ಓಡಾಡುತ್ತೆ. ಮತ್ತೆ ಇಲ್ಲಿ ಏನಾಗ್ತಿದೆ, ಗುಂಡಿಗಳಿಂದ ಈ ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಗುಂಡಿನ ಅವಾಯ್ಡ್ ಮಾಡಕ್ ಹೋಗಿ ಕೆಲವೊಂದ್ ಕಡೆ ಅಲ್ಲಲ್ಲೇ ಬೀಳೋದು, ಕೆಲವರು ಆಕ್ಸಿಡೆಂಟ್ ಮಾಡ್ಕೊಳ್ಳೋದು, ಈ ತರ ಎಲ್ಲ ಸಮಸ್ಯೆ ಆಗ್ತಿದೆ. ಈ ಸಮಸ್ಯೆನ ನಾವು ಅವ್ರ ಮುಂದೆ ಗಮನದಲ್ಲಿ ತಂದಾಗ ಅವ್ರೇನ್ ಮಾಡಿದ್ದಾರೆ, ತಾತ್ಕಾಲಿಕ ಪರಿಹಾರ ಅಂತ ಹೇಳ್ಬಿಟ್ಟು ಟೆಂಪ್ರರಿ ಮೆಥಡ್ಗೆ ಮಣ್ಣುಗಳನ್ನ ತಾವು ಸುರಿದೋಗ್ಬಿಟ್ಟಿದ್ದಾರೆ. ಎಲ್ಲೆಲ್ಲಿ ಅಲ್ಲಲ್ಲಿ ಬೇಕಾಗಿದೆ, ಎಲ್ಲೆಲ್ಲಿ ಬೇಕು ಅಲ್ಲಿ ಗುಂಡಿ ಗುಂಡಿಗಳಲ್ಲಿ ಮಣ್ಣು ಸುರಿದೋಗ್ಯಾರೆ. ಮಣ್ಣು ಕಲ್ಲು ಹಿಂಗೆ ಮಿಕ್ಸ್ ಮಾಡಿ ಸುರಿದೋಗಿದ್ದಾರೆ. ಅದು ಸರಿಯಾದ ವ್ಯವಸ್ಥೆಯಲ್ಲೂ ಸರಿಯಾಗಿ ಆಗಿಲ್ಲ. ಚರಂಡಿಗಳು ಅಕ್ಕಪಕ್ಕ ಎಲ್ಲ ಕಲ್ಲುಗಳೆಲ್ಲ ಹಂಗಂಗೆ ಕಾಣ್ತಾ ಇದೆ. ಮತ್ತೆ ರಸ್ತೆಲೆಲ್ಲ ಅವು ಕಲ್ಲುಗಳು ಇರೋದ್ರಿಂದ ಅದರಿಂದನೂ ಈ ವೆಹಿಕಲ್ಸ್ ಹೋಗೋಕ್ಕೆ ತುಂಬಾ ಸಮಸ್ಯೆ ಆಗ್ತಿದೆ. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ. ಮತ್ತೆ ಆಕ್ಸಿಡೆಂಟ್ ಆಗೋದು ಅದ್ರ ಜೊತೆಗೆ ಇನ್ನೊಂದ್ ಥರ ಏನು ಸಮಸ್ಯೆ ಆಗ್ತಿದೆ ಅಂತಂದ್ರೆ ಧೂಳು ಎದ್ದೇಳ್ತಾ ಇದೆ. ಧೂಳು ಎದ್ದೇಳಿ ಏನಾಗ್ತಿದೆ, ಮನೆಗಳಿಗೆಲ್ಲ ಧೂಳು, ಅಕ್ಕಪಕ್ಕದ ಮನೆಗಳಿಗೆ ಧೂಳು ಪಾಸ್ ಆಗ್ತಿದೆ. ಮತ್ತೆ ಇಲ್ಲಿ ಹಾಸ್ಪಿಟ್ಲು, ಮೆಡಿಕಲ್ಲು, ಇಲ್ಲಿ ಬರ್ತಿರೋಂಥ ಪೇಷಂಟ್ಗಳಿಗಾಗ್ಲಿ ಕೆಲವರಿಗೆ ಇಲ್ಲಿ ಬರೋಕ್ಕೂ ಆಗ್ತಾ ಇಲ್ಲ. ಯಾವುದೇ ರೀತಿ ವ್ಯವಹಾರನೂ ಒಂದು ಬಿಸ್ನೆಸ್ ಆಗಲಿ ಸರಿಯಾಗಿ ಯಾವುದು ಮಾಡೋಕ್ಕಾಗ್ತಾ ಇಲ್ಲ. ದಯವಿಟ್ಟು ಈ ಒಂದು ಸಮಸ್ಯೆನ ತಾತ್ಕಾಲಿಕ ಪರಿಹಾರ ಥರ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಪರ್ಮನೆಂಟ್ ವ್ಯವಹಾರ, ಪರ್ಮನೆಂಟ್ ಆಗಿ ಪರ್ಮನೆಂಟ್ ಸೊಲ್ಯೂಷನ್ ಏನಾದರೂ ಸರಿಯಾದ ರೀತಿಯಲ್ಲಿ ಮತ್ತೆ ಒಂದು ಟಾರ್ ರೋಡಿನ ವ್ಯವಸ್ಥೆಯನ್ನು ಮಾಡಿಕೊಡೋಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗ ಆದಷ್ಟು ಬೇಗ ಗಮನ ಹರಿಸ್ಬಿಟ್ಟು ಮಾಡಿಕೊಡ್ಬೇಕು. ರಾತ್ರಿ ವೇಳೆಯಲ್ಲಿ ಏನಾಗ್ತಿದೆ, ಇಲ್ಲಿ ಈಗ ಮಣ್ಣು ಹಾಕಿದ್ದಾರೆ, ಎಷ್ಟೋ ಜನಕ್ಕೆ ಕಾಣಲ್ಲ. ಅದೇನಾಗುತ್ತೆ, ವೆಹಿಕಲ್ ಬರೋರಿಗೆ ಅವರಿಗೂ ಗೊತ್ತಾಗ್ದಲೆ ಸ್ಕಿಡ್ ಆಗ್ತಿದೆ. ಗಾಡಿಗಳು ಸ್ಕಿಡ್ ಆಗಿ ಆಕ್ಸಿಡೆಂಟ್ ಆಗೋ ತೊಂದರೆಗಳು ತುಂಬಾ ಜಾಸ್ತಿ ಆಗಿದೆ. ಈಗಾಗಲೇ ಸುಮಾರು ಆಗಿದಾವೆ. ಸುಮಾರಾಗಿ ಆಂಬುಲೆನ್ಸಲ್ಲೆಲ್ಲ ಕರ್ಕೊಂಡು ಹೋಗಿರೋ ಸನ್ನಿವೇಶಗಳು ಸುಮಾರು ಬಂದಿದ್ದಾವೆ. ದಯವಿಟ್ಟು ಇದ್ರ ಬಗ್ಗೆ ಈ ಲಕ್ಷ್ಮೀಶ್ ನಗರ ಮುಖ್ಯ ರಸ್ತೆ ಅಂದರೆ ದೀಪಾ ನರ್ಸಿಂಗ್ ಹೋಮಿಂದ ಬೈಪಾಸಿಗೆ ಲಿಂಕ್ ಆಗೋ ರೋಡು, ಡೌನ್ ರೋಡು ಸರಿಯಾದ ರೀತಿಯಲ್ಲಿ ಒಂದು ಮಾಡಿಕೊಡ್ಬೇಕು ಅಂತೇಳಿ ಲಕ್ಷ್ಮೀಶ್ ನಗರದ ನಿವಾಸಿಗಳ ಪರವಾಗಿ ನಾವು ಕೇಳ್ಕೊಳ್ತಾ ಇದೀವಿ.